ಅವರು ಕುಂಡ್ರ ಅವ್ರ ಖರೆ ಅವ್ರಿಗೊಂದು ಗದಗದ ಏನಾಗೈತಿ ನೋಡಿ ದೋತ್ರ ಉಟ್ಟವರೆಲ್ಲ ಗಸಕಿಲ್ಲ ಕೆಳಗೆ ಕೂತಾರ ಪ್ಯಾಂಟ್ ಹಾಕೊಂಡವ್ರು ಯಾಕೆ ನಿಂತಾರೆ ನಿಮಗೆ ಗೊತ್ತಿಲ್ಲ ಅದು ಯಾಕ ಆ ತಪ್ಪದ ಅದು ಮೊದಲು ಪ್ಯಾಶನ್ ಪ್ಯಾಶನ್ ಜೀನ್ಸ್ ಟೈಟ್ ಪ್ಯಾಂಟ್ ಹೊಲಿಸ್ಯಾರ ಕೂತ್ರ ಕೆಳ ಕೆಲಸ ಕೆಡ್ತದ ಬಿಗಿ ಬಿಗಿ ಹತ್ತೈತಿ ಹಿಂಗಾಗಿ ನಿಂತಾರ ಅವ್ರ ವಿಷಯ ತಿಳ್ಕೊಬೇಡ್ರಿ ಕುಂಡ್ರ ಸಂಬಂಧ ಹೇಳಿ ನಿಮಗೆ सभा सभी करी सिरबागी हेलो हेलो മലവികുടുക്കിയവരല്ല സിഗതോയ ഭക്തി ബേക്കൊതല പോക്ത മാവനേ ഭക്തി ബാക്കു മൊതല ഭോക്തമാനവന ഭോക്തമാനവര karte जन्मक हुटी बंद मेले आयुष्य काय बेडनी I'm the ನನಂತೆ ಪರರೆಂದು ಭಾವಿಸಿ ನಡೆದ ನನಗೆಂದು ಯಾವುದು ಶತ್ರುಟಲ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಸಣ್ಣ ದೊಡ್ಡವರನ್ನ ಅಳಿಯದೇ ಏ ಭಾವದಲ್ಲಿ ಬದಲಾಗಿ ಹೋಗಲೇ ಹಾಳಾಗಿ ಹೋಗುತ್ತಾರೋ ಏನು ತಿಳಿಯದೆ ಮುಂದೆ ಹೊಳಿಯದೆ

ನೋಡ್ರಿ ಕವಿಗಳ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಸಣ್ಣ ದೊಡ್ಡವರನ್ನ ಅರಿಯದೆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗುತ್ತಾರ ಉಡಿಯದೆ ಅದಕ್ಕೆ ಬಾಳ ದೊಡ್ಡನಿಪ ನಾ ಕೋಟ್ಯಾಧಿಪತಿ ದಿನ ಎದಿ ಬಿಸಿ ನಡಿದ್ರು ಆಗಂಗಿಲ್ಲ ಕವಿಲ ಕವಿ ಅವ್ರ ದೊಡ್ಡವ್ರ ತಗ್ಗಿ ಬಾಗಿ ಯಾರು ನಡೀತಾರಲ್ಲ ಜಗತ್ತಿನೊಳಗ ನಾಕ್ ದಿವ್ಸ ಮುಂದಕ್ಕೆ ಹೋಗತದರಿ ಹಂಗ ಇದು ನಾನೇ ಬಾಳ ಕೆಟ್ಟ ಅಂತ ಹೇಳ್ತಾರ ನಾನು ಹಂಕಾರ ಹೆಂಗ ನಡಬಾರಕ್ ಬಂದು ನಡಬಾರಕ್ ಹೋಗುವಂತ ಚೀಜ್ ಇದು ಗೊತ್ತಿಲ್ಲ ಇಪ್ಪತ್ತು ವರ್ಷಕ್ ನಾನೇ ಬರ್ತದ್ರಿ ಅದೇ ಎಪ್ಪತ್ತು ವರ್ಷಕ್ಕೆ ಹೊಂಟೆದು ಹೋಗತದ ಯಾಕ ಸುಮ್ಮ ಸಣ್ಣ ಉದಾಹರಣೆ ಹೇಳೋನಿಪ ಇಪ್ಪತ್ತು ವರ್ಷವನ್ ಕೈಯಾಗ ಒಂದು ಹೂಂಡ ಗಾಡಿ ಕೊಟ್ಟ ನೋಡ್ರಿ ಅದೇ ಒಂದ್ ಐವತ್ತು ವರ್ಷವ್ ಕೈಯಾಗ ಒಂದು ಹೂಂಡ ಗಾಡಿ ಕೊಟ್ಟ ನೋಡ್ರಿ ಈ ಇಪ್ಪತ್ತು ವರ್ಷವನ ಗಾಡಿಗೆ ಮತ್ತ ಐವತ್ತು ವರ್ಷವ್ನ ಗಾಡಿಗೆ ಬಾಳ ಫರಕ್ ಬೀಳ್ತದ ಇವ್ ಹೆಂಗ ಇಪ್ಪತ್ತು ವರ್ಷ ಅವಂಗ ಒಳಗ ನಾನೇ ಬಂದಿರ್ತದರಿ ನನ್ನಟ ದೊಡ್ಡವನ ಯಾವ ಅಲ್ಲ ತೆಳಗೊಮಿ ಬೀಳತೇವ ಮ್ಯಾಗೊಮಿ ಏಳತ್ತೇವ್ ಮನಿಗ್ ಹೋಗ್ಬಿಡದ ಮೂರ್ ಮಣತ ಮಣಿತದ ಗಾಡಿ ನೆಲಕ್ ಹತ್ತಂಗಿಲ್ಲ ಏ ನೆಲಕ್ಕಿಲ್ಲ ಅಂದ್ರೆ ಹೋದ್ರೆ ಹೋತ ಏನಾಯ್ ಇಪ್ಪತ್ತು ವರ್ಷ ಅವನ ಕೈ ಅಂದ ಏನ ಐವತ್ತು ವರ್ಷ ಅವನ ಕೈ ಅಂದ ಒಂದ್ ಹೊತಾಟಿ ಲೈನ್ ಹಿಡದಿತ್ತಂದ್ರ ದಾಂಡಿ ಹೋಗುತ್ತಕ ಲೈನ್ ಹಿಡದಿರ್ತತಿ ಅದ ಯಾಕ ಹಿಂದ ಏನು ಈ ಸಂಸಾರ ನಂಬುದು ಜಿನಗಾನಿ ಐತಿಲೆ ಇದನ್ನೆಲ್ಲ ಅಳದ್ ಬಳಸಿರ್ತೈತಿ ಅದ ಅದ್ರೊಳಗ ಏನು ಮಾಡಿದ್ರೆ ಏನ್ ಆಗ್ತೈತಿ ಪೆಟ್ ಎಲ್ಲಾ ಉಂಡಿರ್ತೈತಿ ಒಂದ್ ಲೈನ್ ಅಲ್ಲಿ ನಡದಿರ್ತದೊಳಗ ನಾನೇ ಇರಂಗಿಲ್ಲ ಅವಾಗ ನೀನತ್ವ ತು ಬಂದ್ ಬಿಟ್ಟಿರ್ತದ ಅದಕ್ಕೆ ಹೇಳ್ತಾರು ಈ ಮಾನವ ಜನ್ಮ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರಂಗಿಲ್ಲ ಸಿಗಂಗಿಲ್ಲ ಬಹಳ ದೊಡ್ಡವನ ಏನು ಹೋದ ಬಂಗಾರದಾಗ ಮಣ್ಣು ಮಾಡಂಗಿಲ್ಲ ಇಲ್ಲ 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 ಇನ್ನ ದೊಡ್ಡವ್ನ ಇರ್ಲಿ ಸಣ್ಣವನ ಇರ್ಲಿ ஓத முர் மழ மண்ண இதன கடையாக்க ஜாகன இல்ல இல்ல அதுக்கு மாத்துல ஜனபோள ஏதா மண்ணி ஜீவனி மண்ண ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ ಚಿಂತಿಲದ ಕೂಡುದೈತಿ ಜಂತಿಲದ ಯಾವ ಮನಿ ಚಿಂತಿ ಈಗ ಎಲ್ಲಾರು ಕುಂಡದೈತಿ ಜಂತಿ ಇದ್ದದ ಮನಿ ಅದ ಅವ್ರಿಗೆ ನಾವ್ ನೀವು ಅದಿಯುದ ಜಂತಿ ಮನಿ ಇದನ್ನ ಹೋಗೋದೈತಿ ಜಂತಿ ಇಲ್ಲದ ಮನಿ ಅದ ಮೂರ್ ಮಳ ಮನಿ ಕೆಳಗ ಎಲ್ಲಿ ಹೋದ್ರೂ ಮನಿ ಬೇಕ ಮನಿ ಅಂದ್ರೆ ಅದ ಯಾರದ ಅದು ನಮ್ದು ಲಕ್ಷ್ಮಣ ಮಾಸ್ತರ ನೀ ಸಾತ್ ಮೇಲೆ ಹೋಗುದು ಮಾತ ನಮ್ಮ ಮಣ್ಣಾಗ ಮಣ್ಣ ಎದ್ರ ಮಣ್ಣ ನೇತ್ರ ಮಣ್ಣ ಉಂಡ್ರ ಮಣ್ಣ ತಿಂದ್ರ ಮಣ್ಣ ಸಾತ್ರ ಮಣ್ಣ ಭೂಮಿ ತಾಯಿ ಆಗ್ತಾರ ನಮ್ಮದ ಭೂಮಿ ಎಲ್ಲ ಯಾರಿಗೆ ಎಡ್ನೆ ತನ ಮಾಡಂಗಿಲ್ಲದು ಚಲೋ ಇದ್ದವನು ನನ್ನವನೇ ಕೆಟ್ಟ ಇದ್ದವನು ನನ್ನವನೇ ಆರೋಗ್ಯವಂತ ಇದ್ದವನು ನನ್ನವನೇ ರೋಗ ಹತ್ತಿದವನು ನನ್ನವನು ಹತ್ತಿದ ತಾಯಿ ಕೂತು ಎಂದು ಎರಡನೇ ತನ ಮಾಡ್ಲಾಕ್ ಬರಂಗಿಲ್ಲ ಬರಂಗಿಲ್ಲ ಕಣದಾಳ ಅಪ್ಪ ಮಾತ್ರ ಎರಡು ಗುಣ ಮಾಡ್ತದ ನೋಡ್ರಿ ಚಟ ಜರ ಸುಮಾರದಾವ್ರಿಪ ಅದಕ್ಕೆ ನಡೀಲಿ ಹೊತ್ತು ಮುಣಗತಕ್ಕ ತಿಳಿತದ್ರಿ ನಾ ಅಪ್ಪನ ಬೆಳಕ ಹ ಮತ್ ನಾ ಕಣದಾಳ ಲಕ್ಷ್ಮಣ ಅಪ್ಪಾಗ ಬೈ ಅಂಟ್ಲಿ ನೀವ್ ಅಪ್ಪಗಳ ಸಿಟಿಗೆ ಬಂದಿರಿ ಮತ್ ಇಲ್ಲಿ ಕೂಸ್ತಿ ಅವಂಗಿ ನನಗೈತಿ ಒಟ್ ಇವತ್ ಹೆಂಗ ಕಣದಾಳ ಲಕ್ಷ್ಮಣ ಮಸಿವನಳ ವಿದ್ಯಾ ಒಂದು ಕರಿ ಕೋರ್ಟ್ ಹಾಕೋಂತ ಇಬ್ರು ನಮ್ಮ ಸಿರಿಶಾಡ ಗ್ರಾಮದ ಕೂತಿರುವಂತ ದೈವ ಒಂದು ಜಜ್ಮೆಂಟ್ ಕೊಡುವಂತ ಜಜ್ರ ಇದ್ದಂಗ ಬರೇ ಹೊತ್ತು ಅಟ್ಟದ ನಿಮ್ದು ನೀವ್ ವಕೀಲರಾಗಿ ಓಡಾಡ್ರಿ ನೀವು ಓಡಾಡ್ರೆ ನಾವು ತಡದಿಲ್ಲ ಇಲ್ಲಿ ಎಲ್ಲಾರು ನಾವು ಸ್ಟೇಜ್ ಮೇಲೆ ಅಂದ್ರೆ ನಾವೇನ ದೊಡ್ಡ ಗಣಪಂಡಿತ್ ಅಲ್ಲ ಈ ದೈವದ ಕಾಲಾಗಿ ಒಂದು ಮಣ್ಣಿನ ಧೂಳ ಸಮ ಇದ್ದಂಗ ನಾವು ಅದಕ್ಕೆ ಊರು ಬಿಟ್ಟ ಊರಿಗೆ ಬಂದಿವಂದ್ರ ನಿಮ್ಮ ಮಕ್ಕಳ ತಿಳಿ ನೀವು ಉಡಿ ಹಾಕೋಬೇಕಂತ ಹೇಳಿ ಎಲ್ಲ ಹೃದಯ ಪೂರ್ವಕ ಕಳಕಳಿ ಒಂದು ಮಾತಾಡೋದ್ರಲ್ಲಿ ಕೇಳುದ್ರಲ್ಲಿ ಆಗಲಿ ಬಾರ್ಸಡ್ರಲ್ಲಿ ಆಗಲಿ ಹೆಚ್ಚು ಕಮ್ಮಿ ಹೇಳೋದಂದ್ರೆ ನಿಮಗೆ ಎರಡು ದಿವಸ ಅಂತೂ ಸತ್ಯ ಮಾತು ಹೇಳಬೇಕಾಗ್ಯದ ಎರಡು ದಿವಸ ನನಗಂತೂ ಆರಾಮ್ ತಪ್ಪ್ಯದ ರೀಪಾ ಹಿಡದಿಯು ಕಾರ್ಯಕ್ರಮ ಬಿಡ್ಲಾಕ ಬರಂಗಿಲ್ಲ ಕೆತ್ತೆ ಕೆತ್ತು ಮೆತ್ತಂದ್ರೆ ಮೆತ್ತು ನಮಸ್ಕಾರ ನಾಕೊಂಡ್ರಿಪಾ ಜಾಗದಲ್ಲಿ ಅದಕ್ಕೆ ಬಂದ ಡ್ಯೂಟಿಗೆ ನಿndರಬೇಕಾಗಿದರಿ ರೀ ಇಲ್ಲ ಅದಕ್ಕೆ ಇರ್ಲಿ ಏನೋ ಒಂದು ಲೋಪದೋಷ ಆದ್ರೂ ಹೊಟ್ಟಿೊಳಗೆ ಹಾಕೋಬೇಕು ಅಂತ ಕಳ್ಕಳ್ವಿನಂತೆ ಅದಕ್ಕೆ ನಮ್ಮ ಲಕ್ಷ್ಮಣ ಏನು ಹಾದಿ ಹೇಳಿ ಕೊಟ್ಟಾರ ಈಗ ಈಗ ಗಾಂಧ್ರ ಕಡೆ ಬಂದಾರ ಏನಂತ ಹೇಳಿ ಗಾರ್ತಿಗೆ ಗಂಡೆ ಆವಾ ಪತಿ ವ್ರತಿಗೆ ಗಂಡೆ ಆವಾ ಹ ಹ ಮರ್ವಾ ಲಕ್ಷ್ಮಣ ಹೇಂಗ್ ಆಗ್ತದಪ್ಪ ಅಂದ್ರೆ ಇದು ಯಾವರ ಹ್ಮ್ ಅಂದ್ರೆ ಯಾರ ಪತಿ ವ್ರತ ಅಂದ್ರೆ ಯಾರು ಅಂದ್ರೆ ಹ ಯಾರಿಗೆ ಗರ್ವ ಇಲ್ಲ ಆಕಿನೇ ಗರ್ತಿ ಗರ್ವ ಇಲ್ಲವ್ರ ಗರ್ತಿ ಗರ್ವ ಯಾರಿಗಿರೋದಿಲ್ಲ ಆಕೆ ಗರ್ತಿ ಯಾರಿಗೆ ಪಾಪ ಇರೋದಿಲ್ಲಲ್ಲ ಆಕಿ ಪತಿವ್ರತಿ ಪಾಪ ಯಾರಿಗಿಲ್ಲ ಪತಿವ್ರತಿ ಗರ್ವ ಇಲ್ಲದಕಿನೇ ಗರ್ತಿ ಪಾಪ ಇಲ್ಲದಕಿನೇ ಪತಿಯವ್ರತಿ ಇರಾವ ಗಂಡು ಒಬ್ಬ ಇರಾವ ಗಂಡು ಒಬ್ಬ ಅದು ಗಂಡ ಆಗ್ಬೇಕಾದ್ರೆ ಬಿರಿಯದ ರೀ ಹಂಗ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕೆ ಬರ್ತದನ ಇಲ್ಲ ಇಲ್ಲ ಒಂದನೇಂತ ಸಾಲಿ ಕಲ್ತು ಮಗ ಹತ್ತಿನಂತಿ ಪರೀಕ್ಷೆ ಬರಿತಾ ನೀನು ಇಲ್ಲ ಹಂಗೆ ನೋಡ ಲಕ್ಷ್ಮಣ ನಿನಗೂ ಡೈರೆಕ್ಟ್ ಗಂಡ ಆಗ್ಲಾಕ ಬಂದಿಲ್ಲ ಗಂಡ ಬೇರೆ ಗಂಡ ಬೇರೆ ಗಂಡ ಬೇರೆ ಗಾಂಡ ಬೇರೆ ಗೋಕಾ ಗಾಕ ಐತಿ ಮಾತ ಗಂಡ ಯಾವಾಗ ಒಂದ್ ನನ್ನಂತದೊಂದು ಊರೆಲ್ಲಾ ತಿರ್ಗಾಡಿ ಗೊಂಬೆ ಹುಡ್ಕಾಡಿ ತನ್ನ ಮಗಲ ಕುಣಸುಕೊಂಡ ಅದಕ್ಕ ತಾಳಿ ಕಟ್ಟಿದ ಮ್ಯಾಲಿ ನೀ ತಕ ನೀ ಗಾಂಡ ಅಲ್ಲ ನೀನು ನಿನ್ನ ಮನೆಯಾಗಿದ್ದಾಗ ಕೇವಲ ಒಂದ ಹುಡುಗ ಮೊದಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಹುಡುಗ ಅದೇ ಮದ್ವಿ ಹಂದ್ರಕ್ ಬಂದಿ ಮದಿ ಮಗ ಮಗ ಅಲ್ಲಿ ಗಾಂಡ ಅಲ್ಲ ಯಾವಾಗ ಗಾಂಡ ಹೆಣ್ಣು ಬಂದ ಯಾವಾಗ ಮಗಲ ಕುಯಿತು ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ನೀ ಗಾಂಡ ಗಾಂಡ ಅದ್ರಕ್ಕೆ ರೀ ಯಾವಾಗ ಎಲ್ಲಿದ್ದಿ ಗಂಡ ನಾ ಬಂದ ಬಳಕೆ ಗಂಡ ಆದಿ ಮುತ್ತಿ ಆದಿ ಕಾಕ ಆದಿ ಬಾಬಾ ಅದಿ ಅಣ್ಣ ಅದಿ ತಮ್ಮ ಆದಿ ಸಗಳ ಚಾಲು ಜಾಲ ಗಾಡಿ ಯಾವಾಗ ನಾ ಬಳಕ ಎಲ್ಲ ನಾ ಬರೋಕಿತ್ತ ಮೊದಲ ಯಾರಿ ಗಂಡ ಆಗಿ ಏನು ಆಗ್ಲಕ ಯಾರಿಗೆ ಬಾರಸ ನಾವೂರ ಬಾಸ್ ಹಂಗ ಆಗ್ಲಾಕ ಬರ್ತದಪ್ಪ ಬರಂಗಿಲ್ಲ ಅದಕ್ಕ ಇದು ಗಂಡಂಬು ನಾಮ ನಿನಗ ನನ್ನಿಂದ ಬಂದದ ನಿನ್ನಿಂದ ಬಂದಿಲ್ಲ ಅದಕ್ಕ ಮತ್ತೊಂದ್ ಮಾತೇನ್ರಿ ಆತಿ ಗರ್ತಾರ ಗಂಡ ಪತಿಯವ್ರತ್ಯರ ಗಂಡ ಇನ್ನು ಭೂಮಿಗೊಬ್ಬ ಗಂಡ ಬಂದ್ರಿ ಪಾ ಭೂಮಿಗೊಬ್ಬ ಗಂಡ ಯಾರೀ ಮಳೆ ಮಳಿರಾಜ ಮಳಿ ಅಂದ್ರ ಗಂಡ ಐತಿ ನಿಮ್ಮ ಭೂಮಿ ತಾಯಿ ನಮ್ಮ ಮಳಿರಾಜ ಗಂಡದಾನು ಗಾಂಡದಾನು ಅತಿ ಹೇಳ್ತಿ ಅದಕ್ಕ ಜನರುಡಿ ಒಳಗೊಂದು ಮಾತು ಹೇಳ್ತಾರಪ್ಪ ಮಾತು ನನ್ನ ಮಾತು ಲಕ್ಷ್ಮಣ ನಿನ್ನ ಮನಿದು ಅಲ್ಲ ರೈತಕಿ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರೆ ಹಂಗ ಭಾರತುಣಿ ಮುಂದ್ ಏಳು ದಿನ ಇರುತ್ತ ಹಿಂದ್ ಏಳು ದಿನ ಇರುತ್ತ ಭಾರತುಣಿ ಮುಂದ ಏಳು ದಿನ ಇರುತ್ತ ಹಿಂದ್ ಏಳು ದಿನ ಇರುತ್ತ ಆಕಾಶದೊಳಗೆ ಮಳಿ ತುಂಬಕೊಂಡ್ ರೀ ಅವಾಗ ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪ ಆತಪಾ ಅಂದ್ರೆ ನಮ್ಮ ರೈತ ಕಿ ಮಾಡುವಂತ ರೈತ ಮಾತು ಹೇಳ್ತಾನಿ ಅಡವ್ಯಾಗ ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ ಬರೀ ಅಡ್ಡ ಹನಿ ಮಳಿ ಉದರಿ ಗಪ್ಪ ಆತು ಮಳಿ ಕಂದ ಹಾಕಿತ್ತು ನೋಡು ಯಪ್ಪ ಮಳಿ ಕಂದ ಹಾಕಿತ್ತು ಮಳಿ ಗಂಡಿತ್ತು ಅಂದ್ರೆ ಕಂದ ಯಾಕ ಹಾಕ್ತದರಿ ಹಾಕ್ತಾವ್ ಹಾಕ್ತಾವ್ ಯಾಕೋ ಹಾಕ್ತಾವ್ ಕಣದಾಳಿ ಹಂಗೇನಿರಂಗಿಲ್ಲ ಮಳೆ ಮಳಿ ಗಂಡಿತ್ತಂದ್ರ ಕಂದ ಹಾಕಬಾರದು ಇವ್ ನಕ್ಷತ್ರ ಇರ್ತದ ಇಪ್ಪತ್ತೇಳಮ್ಮ ಇಪ್ಪತ್ತೇಳ ನಕ್ಷತ್ರ ಇದ್ರ ಅಟ್ಟು ಎಲ್ಲ ಹೆಣ್ಣದ ಇವ ಯಾವ ದಕ್ಷಾಬ್ರಹ್ಮನ ಮಕ್ಕಳ ಯಾವ ಚಂದ್ರಗ ಕೊಟ್ಟು ಇಪ್ಪತ್ತೋಳ ಮಂದಿನ ಲಗ್ನ ಮಾಡ್ಯಾರ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ ಇವಂಗ ಗಂಡ ಆಗತಾವ್ರಿ ಅದಕ್ಕೆ ಹೇಳ್ತಾರೆ ಮಾತ ಗಾತೈತಿ ಮಾತ ಮುತ್ತೈತಿ ಮಾತ ಐತಿ ಮಾತ ರತ್ನ ಐತಿ ಮಾತು ಅರಿತವ ತಂದ ಮಾತು ಅರಿಯದವ ಜಗಳ ಒತ್ತಂದ ಅದಕ್ಕೆ ಹೇಳ್ತಾರಿಯಪ್ಪ ಮಾತ ಆಡಿದ್ರ ಹೋಯ್ತು ಮುತ್ತ ಒಡದ್ರ ಹೋಯ್ತು ತಿರುಗಿ ಬರಂಗಿಲ್ಲ ತಿರುಗಿ ಬರಂಗಿಲ್ಲ ಹಂಗ ಗಂಡ ಇತ್ತಂದ್ರ ಮಳಿ ಕಂದ ಯಾಕ ಹಾಕತೈತಿ ಅಂತ ಹೇಳ್ತಾರು ಏನ ಕಾರಣಕ್ಕೆ ಹೇಳ್ತಾರ ಏನ ಮಳಿ ಕಂದ ಹಾಕ್ಯದು ಕಣದಾಳ ಲಕ್ಷ್ಮಣ ಬಾಂದ ಮುಂದಿನ ಸಂದಿ ಘಟನೆ ಆಟಗ್ ಹೇಳ್ರಿ ಅವ್ರ ಅಪ್ಪ ಅವನ ಮಾತೀನ ಹೆಣ್ಣು ಬೆಳಸ್ಲಾಕ ಬಂದಾಡ್ರಿ ಮಶೀಬ್ ನಾಳ ವಿದ್ಯಾ ಏನ ತೆಳಗಿನ ಹಿಡ್ಕೊಂಡು ಮ್ಯಾಗ ಹೋಗ್ತಾಳೋ ಮ್ಯಾಗಿನ ಹಿಡ್ಕೊಂಡು ತೆಳಗ ಬರ್ತಾಳೋತ್ ಯಾಕ ಸೀಸನ್ ಮನಿಗೆ ಮನಿಗ್ ಸಡುವಾಗಿಲ್ಲ ಮೂರು ಮಂದಿಗೆ ಇಲ್ಲೇ ಬಂದ ಮ್ಯಾಲ ತೆಳಗ ಮಾಡ್ಲಾಕ್ ಮೇಲೆ ತೆಳಗ ಮಾಡ್ಲಾಕ ಸಿರ್ಸೆಡ್ ಊರ ಸಿಕ್ಕದು ನಿಮಗ ಹಂಗ ಮಾಡ್ಬೇಡ್ರಿ ಎಲ್ಲಾ ಕಡೆ ಚಾನೆಲ್ಗಳು ಚಾಲೂ ಅದಾವ ಮಾತಾಡಿ ಯೇಷ ಆಗಬೇಡ್ರಿ ಜನ್ಮದಾಗ ಯಾಕಂದ್ರ ಮ್ಯಾಲಿಂದ ತೆಳಗ ಬರ್ತಾಳ ಹಂಗಲ್ಲ ಕೆಳಗೆ ಮ್ಯಾಲ ಅಚ್ಚಿ ಕಡೆ ಇದ್ದ ಅವತಾರ ಐತಿ ನಂದ್ ಆದಿ ಅದಕ್ಕಿನ ನಾನು ಅನಾದಿ ಅದಕ್ಕಿನ ನಾನು ಆದಿ ಅನಾದಿ ಬಾಟಿ ಬುಣಾದಿ ಬಣ್ಣ ಕೊಟ್ಟ ಆಕಾರ ಮಾಡಿದಕ್ಕಿನ ನಾನ ನನ್ನ ಸಹಾಯ ಇಲ್ಲದ ನಿನ್ನ ಪರಮಾತ್ಮ ಏನು ಮಾಡ್ಲಕ್ ನೀಗೈತಿ ಬೇಕಲ್ಲ ಬೇಕಲ್ಲ ಬರೇ ಒಂದು ಹುಳ ಹುಟ್ಟಿಸು ತಾಕತ್ ನಿಮ್ಮ ಅಪ್ಪನ ತೇಕ ಆಗಿಲ್ಲ ಸ್ವತಃ ನನ್ನ ಕಡೆ ಡೋಗಿ ಸಲಾಮ್ ಹೊಡ್ಕೋತ ಬಂದ ನೀವು ಬರೇ ಗೊಂಬಿ ಮಾಡ್ಬೇಕಾದ್ರ ಬರೇ ಎರಡು ಹೆಣ್ಣು ಒಂದು ಗಂಡು ಗೊಂಬಿ ಮಾಡ್ಬೇಕಾದ್ರ ಬಾ ಅಂದ್ರ ಸಲಾಮ್ ಹೊಡೆದನ ಇವ್ವ ಒಂದು ಹಿಡಿ ಮಣ್ಣು ಕೊಡು ಮಣ್ಣು ಕೊಟ್ಟು ಗೊಂಬೆ ಮಾಡಿ ಹೋಗಿತ್ತು ನಂದ ರಶ್ ಮಾಡ್ತೇನೆ ಮತ್ತು ದೊಡ್ಡ ಇದ್ದಿಲ್ಲ ನನ್ನ ಕಡೆ ಬರೋದೇನು ಕೊಳಂಬಿ ಇದ್ದಿತ್ತು ಹಾಂ ಹಾಂ ಹಂಗೆ ಅವ ಅಲ್ಲಿ ಬಂದ ಅಕಿ ಇಲ್ಲಿ ಬರವ ನಿಂದ ಎಲ್ಲರೂ ಬರಬೇಕು ನಡಿಲಿ ಸರ